ಮಲ್ಟಿಪ್ಲೆಕ್ಸ್ cinema ಥಿಯೇಟರ್ಗಳು ಬಂದ ಮೇಲೆ ಸಿಂಗಲ್ cinema ಥಿಯೇಟರ್ಗಳೆಲ್ಲ ಕಾಣೆಯಾಗ್ತಾ ಇದ್ದಾವೆ. ಅಲ್ಲಲ್ಲಿ ಥಿಯೇಟರ್ಗಳೆಲ್ಲ ಮಾಲ್ಗಳಾಗ್ತಾ ಇದ್ದಾವೆ. ಮಾಲ್ಗಳಿಂದ ಹೆಚ್ಚು ಲಾಭ ಬರ್ತಾ ಇರುತ್ತೆ. ನಾಲ್ಕೈದು cinema ಥಿಯೇಟರ್ಗಳು ಮಾಡಬಹುದು, ಹೋಟೆಲ್ಗಳು ಮಾಡಬಹುದು, ಆಮೇಲೆ ಕೆಲವು ವಾಣಿಜ್ಯ ಅಂಗಡಿಗಳು ಮಾಡಬಹುದು. ಕೇವಲ cinema ಥಿಯೇಟರ್ಗಳಿಂದ ಈಗ ಲಾಭ ಬರೋದು ಕಷ್ಟ ಆಗಿದೆ. ಹಾಗಾಗಿ cinema ಥಿಯೇಟರ್ನ ಮಾಲೀಕರೆಲ್ಲ ಮಾಲ್ಗಳತ್ತ ಯೋಚನೆ ಮಾಡ್ತಾ ಇದ್ದಾರೆ. ಈಗ ಮೆಜೆಸ್ಟಿಕ್ ಅಲ್ಲಿ ಕೂಡ ಎರಡು ಮಾಲ್ಗಳಾಗ್ತಾ ಇದೆ. ಮಹೇಶ್ ಬಾಬು ಅವರ ಒಂದು ಮಾಲ್ ಆಗ್ತಾ ಇದೆ. ಇನ್ನೊಂದು ಕೂಡ ಅದನ್ನೇ ಏಷ್ಯನ್ ಮಾಲು ಅವರು ತಗೊಳ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಮೆಜೆಸ್ಟಿಕ್ ಅಲ್ಲೇ ಎರಡು ಮಾಲ್ಗಳು ಓಪನ್ ಆಗ್ತಾ ಇದೆ. ಒಂದೊಂದರಲ್ಲಿ ನಾಲ್ಕೈದು ಥಿಯೇಟರ್ಗಳು ಕಾಣಿಸಿಕೊಳ್ಳಲಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಇನ್ನು ಮೇಲೆ ಸಿಂಗಲ್ ಥಿಯೇಟರ್ಗಳು ಕಾಣಸಿಗೋದು ಕಷ್ಟ. ಹಿಂದೆಲ್ಲ ಸಂತೋಷ್ ಥಿಯೇಟರ್ಗಳಲ್ಲಿ, ಮೇನ್ ಥಿಯೇಟರ್ಗಳಲ್ಲಿ, ಕಪಾಲಿಗಳಲ್ಲಿ ತಾನು ಹೀರೋ ಆದಾಗ ಕಟೌಟ್ ಬಿದ್ರೆ ಖುಷಿ ಪಡ್ತಾ ಇದ್ರು. ಇನ್ಮೇಲೆ ಕಟೌಟ್ಗಳೆಲ್ಲ ಸಂಖ್ಯೆ ಕಡಿಮೆ ಆಗ್ಬೋದು. ಆ ರೀತಿಯ ಕಟೌಟ್ಗಳೆಲ್ಲ ಕಾಣದೇ ಇರ್ಬೋದು. ಕಾರಣ ಮಲ್ಟಿಪ್ಲೆಕ್ಸ್ಗಳಲ್ಲಿ ಒಳಗಡೆ ಮಾತ್ರ ಕಟೌಟ್ಗಳಿರ್ಬೋದು, ಸಣ್ಣ ಕಟೌಟ್ಗಳಿರ್ಬೋದು. ಹೊರಗಡೆ ಏನು ಯಾವ cinema ಅಂತಾನೂ ಗೊತ್ತಾಗಲ್ಲ. ಹಿಂದೆಲ್ಲ ಹೊರಗಡೆಯಿಂದಲೇ cinema ಥಿಯೇಟರ್ಗಳಲ್ಲಿ ಯಾವ cinema ಬಿಡುಗಡೆ ಆಗಿದೆ, ಯಾರ ಕಟೌಟ್ ಇದೆ ಅಂತ ಗೊತ್ತಾಗ್ತಿತ್ತು. ಎಷ್ಟು ದಿನ ಓಡಿದೆ, ಎಷ್ಟು ಚೆನ್ನಾಗಿದೆ ಅಂತ ಗೊತ್ತಾಗ್ತಿತ್ತು. ಅದನ್ನ ನೋಡಿಯೇ cinema ಪ್ರೇಕ್ಷಕರು cinema ನೋಡ್ತಾ ಇದ್ರು. ಈಗ ಕಾಲ ಬದಲಾಗಿದೆ, OTT ಬಂದಾಗಿದೆ. ಆನಂತರ ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳು ಅಲ್ಲಿ cinema ನೋಡುವಂತ ಪ್ರೇಕ್ಷಕರು ಹುಟ್ಟುಕೊಂಡಿದ್ದಾರೆ. ಹಳೆ ಪ್ರೇಕ್ಷಕರು ಅಂದ್ರೆ ಸಿಂಗಲ್ ಥಿಯೇಟರ್ಗೆ ಬಂದು cinema ನೋಡುವ ಪ್ರೇಕ್ಷಕರ ಸಂಖ್ಯೆ ಕಡಿಮೆಯಾಗಿದೆ. OTT ಆದ ನಂತರ ಈಗ ಅನೇಕ ಜನ OTTಯಲ್ಲಿ cinema ನೋಡುವಂತ ಒಂದು ವಾತಾವರಣ ಕ್ರಿಯೇಟ್ ಆಗಿದೆ. ಹಾಗಾಗಿ ಸಿಂಗಲ್ ಥಿಯೇಟರ್ಗಳು ಇನ್ನು ಮುಂದೆ ಕಾಣಸಿಗೋದು ಕಷ್ಟ. ಅವುಗಳು ಇನ್ನು ನೆನಪು ಮಾತ್ರ. ಅಲ್ಲೊಂದು ಇಲ್ಲೊಂದು ಬಿಟ್ರೆ ಜಾಸ್ತಿ ಸಿಂಗಲ್ ಥಿಯೇಟರ್ಗಳು ಕಾಣಸಿಗುವುದು ಕಷ್ಟ ಅಂತಲೇ ಹೇಳ್ಬೋದು. ಇದಕ್ಕೆ ನಿರ್ಮಾಪಕರು, ನಿರ್ದೇಶಕರು ಒಂದೊಂದು ಕಾರಣ ಕೊಟ್ಟಿದ್ದಾರೆ. ಅದರಲ್ಲೂ ಚಂದ್ರು ಅವರು ಹೇಳಿದ್ದು ಸತ್ಯ ಅಂತ ಅನ್ಸುತ್ತೆ. ಕಾರಣ, ಪ್ರೇಕ್ಷಕರು ಬದಲಾಗಿದ್ದಾರೆ. ಈಗ ಸಿಂಗಲ್ ಥಿಯೇಟರ್ಗೆ ಬಂದು cinema ನೋಡುವ ವಾತಾವರಣವಿಲ್ಲ. OTTಯಲ್ಲೇ ಜಾಸ್ತಿ ಸಿನಿಮಾಗಳನ್ನು ನೋಡ್ತಾರೆ. ನಂತರ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾಗಳನ್ನು ನೋಡ್ತಾರೆ. ಯಾಕಂದ್ರೆ ಅವರಿಗೆ ಸೌಂಡಿಂಗು, ಸೀನು ಅಷ್ಟು ಚೆನ್ನಾಗಿರಬೇಕು, ಸಿನಿಮಾದ ಕ್ವಾಲಿಟಿ ಚೆನ್ನಾಗಿರಬೇಕು. ಇದೆಲ್ಲ ಚೆನ್ನಾಗಿದ್ರೆ ಮಾತ್ರ ಒಬ್ಬ ಪ್ರೇಕ್ಷಕ cinema ಥಿಯೇಟರ್ಗೆ ಬರೋದು. ಹಾಗಾಗಿ ಸಿಂಗಲ್ ಥಿಯೇಟರ್ಗಳಲ್ಲಿ ಕೂಡ ಈ ವ್ಯವಸ್ಥೆ ಮಾಡಿದಾಗ ಖಂಡಿತ ಬರ್ತಾನೆ. ಆದರೆ ಮಾಲ್ಗಳಲ್ಲಿ ಜಾಸ್ತಿ ಜನ ನೋಡ್ತಾರೆ ಅಂತ ಅವರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಮಾಲ್ಗಳಲ್ಲಿ cinema ನೋಡುವಂತ ಅಥವಾ ಮೊಬೈಲ್ಗಳಲ್ಲಿ, ಟಿವಿಗಳಲ್ಲಿ OTT ಮೂಲಕ cinema ನೋಡುವಂತ ಸಂಸ್ಕೃತಿ ಮುಂದುವರಿಯಬಹುದು. ಸಿಂಗಲ್ ಥಿಯೇಟರ್ಗಳಲ್ಲಿ ಜನ ಬರೋದು ಕಡಿಮೆ ಆಗಬಹುದು ಅಂತ ಅನ್ಸುತ್ತೆ. ಸ್ಟಾರ್ ಹೀರೋಗಳ ಸಿನಿಮಾಗಳು ಮಾತ್ರ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಆಗಬಹುದು. ಆದರೆ ಸಣ್ಣ ಹೀರೋಗಳ ಹೊಸಬರ ಸಿನಿಮಾಗಳೆಲ್ಲ ಈ ಥಿಯೇಟರ್ಗಳಿಗೆ ಜನ ಬಂದು ನೋಡೋದು ಕಷ್ಟನೇ ಅಂತ ಹೇಳ್ಬೋದು. ಯಾಕಂದ್ರೆ OTTಯಲ್ಲಿ ಕಂಟೆಂಟ್ ವೈಸ್ ಸಿನಿಮಾಗಳು ಜಾಸ್ತಿ ಜನ ನೋಡ್ತಾರೆ. ಹಾಗಾಗಿ cinema ನಿರ್ಮಾಣ ಮಾಡೋರು ಕೂಡ ಅಲ್ಲೇ ಸಿನಿಮಾಗಳನ್ನು ಬಿಡುಗಡೆ ಮಾಡುವ ವ್ಯವಸ್ಥೆ ಮಾಡಬಹುದು. ನಿಮ್ಮ ಅಭಿಪ್ರಾಯ, ಅನಿಸಿಕೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ. Thank you.